Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ Dr Deepak Guruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ನೀವು ಯಾವ ವಸ್ತುಗಳನ್ನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಳ್ಳುವಂಥದ್ದು ಅಥವಾ PILLOW manifestation ಅಂತಾನೂ ಹೇಳ್ತೀವಿ. ಸೊ ಈ ವಸ್ತುಗಳನ್ನ ನಿಮ್ ಕೇವಲ ನಿಮ್ ಮಲ್ಗುವಂತ ದಿಂಬಿನ ಕೆಳಗಡೆ ಇಟ್ಕೊಂಡಾಗ ಯಾವ ರೀತಿ ಒಂದು ಪ್ರತಿಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿ ಕೊಡ್ತಾ ಬರ್ತೀನಿ. ಸೊ ನಿಮ್ಮ ಲೈಫಲ್ಲಿ ಒಂದು ಹಣ ಬರ್ತಾ ಇಲ್ವಾ, ದುಡ್ಡು ಬರ್ತಾ ಇಲ್ವಾ, ಮದ್ವೆ ಆಗ್ತಿಲ್ವಾ, ಅಥವಾ ಫೈನಾನ್ಷಿಯಲ್ ಒಂದು ಬ್ಲಾಕೇಜಸ್ ನ ಕ್ಲಿಯರ್ ಮಾಡ್ಕೊಬೇಕಾ, ಅಥವಾ ನಿಮ್ಮ ಲೈಫಲ್ಲಿ ಒಂದು ಪ್ರಾಸ್ಪರಿಟಿ, ಸುಖ ಸಮೃದ್ಧಿ ಬರ್ಬೇಕಾ, ಸೊ ಇದೆಲ್ಲವೂ ಕೂಡ ಕೇವಲ ನೀವು ಮಲ್ಕೊಳ್ಳುವಂತ ದಿಂಬಿನ ಕೆಳಗಡೆ ಯಾವ ವಸ್ತುಗಳನ್ನ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಪ್ರತಿಫಲ ಸಿಗುತ್ತೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಒಂದೊಂದಾಗೆ ತಿಳಿಸ್ತಾ ಬರ್ತೀನಿ. ಮೊದಲಿಗೆ ಈ ಏಲಕ್ಕಿಯಿಂದ ಏನ್ ಬರ್ತದೆ ಅಥವಾ ಕಾರ್ಡಮಮ್ ಅಂತ ಏನ್ ಕರಿತೀವಿ, ಅದನ್ನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ಒಂದು 4 ಅಥವಾ ಒಂದು 5 ಏಲಕ್ಕಿ ಕಾಳುಗಳನ್ನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ಬಹಳ ಅದ್ಭುತವಾಗಿ ಒಂದು ಲಕ್ಸುರಿನ ಅಟ್ರಾಕ್ಟ್ ಮಾಡ್ತೀರಾ, ಒಂದು ವೆಲ್ತ್ ನ ನೀವು ನಿಮ್ ಕಡೆ ಬರ್ಮಾಡ್ಕೊಳ್ತೀರಾ. ಅದೇ ರೀತಿ ನೆಕ್ಸ್ಟ್ ವಸ್ತು ಬಂದು ಈ ಚಕ್ಕೆ ಅಥವಾ ಈ ಸಿನಮನ್ ಸ್ಟಿಕ್ ಅಂತ ಏನ್ ಹೇಳ್ತೀವಿ, ಅದನ್ನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ಒಂದು ಪ್ರಾಸ್ಪ್ಯಾರಿಟಿ, ಒಂದು ಅಬಂಡೆನ್ಸ್ ನ ಅಟ್ರಾಕ್ಟ್ ಮಾಡ್ತೀರಾ, ಒಂದು ಸಮೃದ್ಧಿ. ಏನಂದ್ರೆ ನನ್ನ ಜೀವನದಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಸುಖವಾಗಿದ್ದೀನಿ ಅನ್ನೋ ಒಂದು ಫೀಲ್ ಬರ್ಬೇಕು, ಎಲ್ಲಾ ರೀತಿಯಲ್ಲೂ ಕೂಡ ಒಂದು ಅನುಗ್ರಹ ಸಿಗ್ಬೇಕು ಅಂದ್ರೆ ಒಂದು ಚಕ್ಕೆನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಗೋದ್ರಿಂದ ಬಹಳ ಅದ್ಭುತವಾಗಿ ಒಂದು ಪ್ರಾಸ್ಪರಿಟಿನ ನೀವು ಅಟ್ರಾಕ್ಟ್ ಮಾಡ್ತೀರಾ ಸ್ನೇಹಿತರೆ. ಸೊ ಮೂರನೇದ್ ಬಂದು ಒಂದು ಅರ್ಶಿಣದ ಕೊಂಬು. ಅಂದ್ರೆ ಅರ್ಶಿಣದ ಕೊಂಬನ್ನ ನೀವು ದಿಂಬ್ ಕೆಳಗಡೆ ಇಟ್ಕೊಳ್ಳೋದ್ರಿಂದ ಸೊ ಯಾರ್ಯಾರಿಗೆ ಮದುವೆ ಸೆಟ್ ಆಗ್ತಿಲ್ಲ ಅಥವಾ ಎಲ್ಲೋ ಒಂದ್ ಕಡೆ ನನ್ಗೆ ಆ ಕಂಕಣ ಬಲನೇ ಏನೋ ಕೂಡು ಬಂದಿಲ್ಲ ಅಂತ ಏನಾದ್ರು ಅನ್ಕೊಳ್ತಾ ಇದ್ರೆ, ಆ ಕಂಕಣ ಬಲ ಬರ್ಬೇಕಾದ್ರೆ ಒಂದು ಅದ್ಭುತವಾಗಿ ಒಂದು ಮದುವೆ ಬೇಗ ಫಿಕ್ಸ್ ಆಗ್ಬೇಕಾದ್ರೆ ಒಂದು ದಿಂಬಿನ ಕೆಳಗಡೆ ಒಂದು ಅರ್ಶಿಣದ ಕೊಂಬು ಇಟ್ಕೊಂಡು ಮಲಗೋದ್ರಿಂದ ಸೊ ಅದನ್ನು ಕೂಡ ನೀವು ನಿಮ್ಮ ಕಡೆ ಬರ್ಮಾಡ್ಕೊಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಬರೋದಾದ್ರೆ ಒಂದು ಫೈನಾನ್ಷಿಯಲ್ ಬ್ಲಾಕೇಜಸ್ ಆಗ್ಬಿಟ್ಟಿದೆ, ಒಂದು ಫೈನಾನ್ಷಿಯಲ್ ಯಾಕೋ ಸ್ಟ್ರಕ್ ಆಗ್ಬಿಟ್ಟಿದ್ದೀರಾ, ಒಂದು ಫೈನಾನ್ಷಿಯಲ್ ಒಂದು ಏನೋ ಒಂದು ಬ್ಲಾಕೇಜಸ್ ನ ಕ್ಲಿಯರ್ ಮಾಡ್ಕೊಬೇಕು, ಆ ಯಾವ್ದೋ ಒಂದು ರೀತಿಯ ಒಂದು ಲೋನ್ ಅಪ್ಲೈ ಮಾಡಿದಿರಾ ಅಥವಾ ಏನೋ ಒಂದು ಬಿಲ್ ಪಾಸ್ ಆಗ್ತಿಲ್ಲ, ಸೊ ಅದೆಲ್ಲವೂ ಕೂಡ ನಿಮ್ಮ ಕಡೆ ಆಗ್ಬೇಕು ಅಂತಂದ್ರೆ ಆ ಫೈನಾನ್ಷಿಯಲ್ ಡಿಸ್ಟರ್ಬೆನ್ಸಸ್ ನ ಕ್ಲಿಯರ್ ಮಾಡ್ಕೊಬೇಕು ಅಂತಂದ್ರೆ ನಿಮ್ಮ ದಿಂಬಿನ ಕೆಳಗಡೆ ಒಂದು ಜಾಕಾಯಿ ಅಥವಾ ಒಂದು ಜಾಕಾಯಿ ಫಲ ಅಂತ ಸಿಗುತ್ತೆ, ನೀವು ಗಂಧಿ ಅಂಗಡಿಗಳಲ್ಲಿ ಹೋದ್ರೆ ಸಿಕ್ಬಿಡುತ್ತೆ. ಸೊ ಆ ಜಾಕಾಯಿನ ತಂದು ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಗೋದ್ರಿಂದ ಬಹಳ ಅದ್ಭುತವಾಗಿ ಆ ಫೈನಾನ್ಷಿಯಲ್ ಆ ಏನ್ ಬ್ಲಾಕೇಜಸ್ ಇರುತ್ತೆ ಅದನ್ನು ಕೂಡ ನಿಮ್ಮ ದಾರಿಯಿಂದ ಅದನ್ನ ಕ್ಲಿಯರ್ ಮಾಡ್ಕೊಬೋದು. ನೆಕ್ಸ್ಟ್ ಬರೋದಾದ್ರೆ 5 ಲವಂಗಗಳನ್ನ ನಿಮ್ಮ ದಿಂಬ್ ಕೆಳಗಡೆ ಇಟ್ಕೊಂಡು ಮಲ್ಗೋದ್ರಿಂದ ಒಂದು ನೆಗೆಟಿವಿಟಿ, ದೃಷ್ಟಿದೋಷ, ಸೊ ಯಾವುದೇ ರೀತಿಯ ಒಂದು ಕೆಟ್ಟ ಕಣ್ಣುಗಳಿಂದ ಬಹಳಷ್ಟು ನಿಮ್ಮನ್ನ ಕಾಪಾಡ್ಕೊಬೋದು ಸ್ನೇಹಿತರೆ. ಸೊ ಈ 5 ವಸ್ತುಗಳನ್ನ ಕೇವಲ ನಿಮ್ಮ ದಿಂಬ್ ಕೆಳಗಡೆ ಇಟ್ಕೊಂಡು ಮಲ್ಗೋದ್ರಿಂದ ಬಹಳ ಅದ್ಭುತವಾಗಿ ನಿಮ್ಮ ಲೈಫಲ್ಲಿ ಇರುವಂತ ಕಷ್ಟಗಳು ಮತ್ತೆ ಸಾಕಷ್ಟು ಒಂದು ಒಳ್ಳೇದಾಗುವಂಥದ್ದು ಕೂಡ ನೀವು ನಿಮ್ ಕಡೆ ಆ ಇದನ್ನ ಅಟ್ರಾಕ್ಟ್ ಮಾಡ್ಕೊಬೋದು, ಆ ಪ್ರತಿಫಲನ ನಿಮ್ ಕಡೆ ಸೆಳ್ಕೊಬೋದು. ಸೊ ಈ ರೀತಿ ಮಾಡ್ಕೊಂಡು ನಿಮ್ಮ ಇಷ್ಟಾರ್ಥವನ್ನೆಲ್ಲ ಸಿದ್ಧಿಗೊಳಿಸ್ಕೊಳ್ಳಿ ಅಂತ ಕೇವಲ ಒಂದು PILLOW ಮ್ಯಾನಿಫೆಸ್ಟೇಷನ್ ಮೆಥಡ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ಸಾಕಷ್ಟು ಸುಲಭವಾಗಿತ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಇದನ್ನ ಸಾಕಷ್ಟು ಜನರೊಂದಿಗೆ ಇದನ್ನ ಶೇರ್ ಮಾಡ್ತಾ ಬನ್ನಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.